ಇವನ್ನೆಲ್ಲ ವಿಚಾರಣೆ ಮಾಡಿದಾಗ ಇದ್ರ ಮೋಟಿವು ಒಂದು ಹುಡುಗಿ ವಿಚಾರದಲ್ಲಿ ಆಗುತ್ತೆ. ಈ ಹಿಂದೆ ಒಂದು ಹುಡುಗಿ ವಿಚಾರದಲ್ಲಿ ಗಲಾಟೆ ಮಾಡ್ಕೊತಾರೆ. ಇದೇ ರೀತಿ ಇಟ್ಟರೆ ನನ್ನ ಸಾಯಿಸ್ಬಿಡ್ತಾನೆ ಅಂಥೇಳಿ ಒಂದು ಟೀಮ್ನ ಕಟ್ಕೊಂಡು ಈ ಒಂದು ಕೃತ್ಯನ ಎಸಗಿರ್ತಾರೆ. ಕೊಲೆಯಾದಂಥ ಕಾರ್ತಿಕ್ ವಿರುದ್ಧ ರೌಡಿ ಶೀಟ್ರು ಓಪನ್ ಆಗಿದೆ ವರುಣಾ ಸ್ಟೇಷನಲ್ಲಿ. ಕಾರ್ತಿಕ್ ಎಂಬ ವ್ಯಕ್ತಿಯಿಂದ ಮಾರಕಾಸ್ತ್ರಗಳಿಂದ ಇವರು ಅಷ್ಟು ಜನ ಸೇರಿಕೊಂಡು ಕೊಚ್ಚಿ ಅವ್ರನ್ನ ಕೊಲೆ ಮಾಡಿರ್ತಾರೆ. ದಿನಾಂಕ 5/5/2025ರಂದು ವರುಣಾ ಪೊಲೀಸ್ ಠಾಣಾ ಸರದಿನಲ್ಲಿ ಸುಮಾರು ಬೆಳಗಿನ ಜಾವ ಅಷ್ಟೊತ್ತಿಗೆ ಕಾರ್ತಿಕ್ ಎಂಬ ವ್ಯಕ್ತಿಯ ಒಂದು ಮರ್ಡರ್ ಆಗುತ್ತೆ. ಕಾರ್ತಿಕ್ ಎಂಬ ವ್ಯಕ್ತಿಯು ಮೂಲತಃ ಮೈಸೂರು ಸಿಟಿ ನಿವಾಸಿಯಾಗಿರ್ತಾನೆ. ಈತನ ವಿರುದ್ಧ ಉದಯಗಿರಿನಲ್ಲಿ ಒಂದು ಕೇಸ್ ಇರುತ್ತೆ ಹಾಗೂ ವರುಣಾ ಸ್ಟೇಷನಲ್ಲೂ ಒಂದು ಕೇಸ್ ಇರುತ್ತೆ. ಇವನ ವಿರುದ್ಧ ರೌಡಿ ಶೀಟರ್ ಕೂಡ ಓಪನ್ ಆಗಿರುತ್ತೆ. ಕೊಲೆಯಾದ ನಂತರ ನಾವು 3 ತಂಡಗಳನ್ನ ರಚನೆ ಮಾಡ್ತೀರಿ. CCTVಗಳು ನಮಗೆ ಎಲ್ಲ ಕಡೆ ಒಂದು 2-3 ಕಡೆ ಸಿಗುತ್ತೆ. ಅದಾದ ನಂತರ ನಾವು ತಂಡದ ಬಾತ್ಮೀದಾರರ ಮಾಹಿತಿ ಮೇರೆಗೆ ಈ ಒಂದು ಪ್ರಕರಣದಲ್ಲಿ ಭಾಗಿರೋ ಒಂದು 6 ಜನನ ನಾವು ಸೆಕ್ಯೂರ್ ಮಾಡ್ಕೊಂಡಿರ್ತೀರಿ. ಸೆಕ್ಯೂರ್ ಮಾಡಿಕೊಂಡು ನಂತರ ಅವ್ರಿಗೆ ವಿಚಾರಣೆಗೊಳಪಡಿಸಿದಾಗ ಈ ಕೃತ್ಯವನ್ನು ಎಸಗಿರೋದ್ರ ಬಗ್ಗೆ ಅವರು ಒಪ್ಕೊತಾರೆ. ಈ ಒಂದು ಮರ್ಡರ್ ಕೇಸ್ನಲ್ಲಿ ಇನ್ವಾಲ್ವ್ ಆದಂಥವ್ರು ಪ್ರವೀಣ್, ಅವಿನಾಶ್, ರವಿ, ಚಂದು, ಆನಂದ್ ಮತ್ತು ವೆಂಕಟೇಶ್ ಶೆಟ್ಟಿ ಮತ್ತು ಇನ್ನೊಬ್ಬ ಮಹಿಳೆ, ಒಟ್ಟು 7 ಜನ ನಾವು ಈ ಒಂದು ಪ್ರಕರಣದಲ್ಲಿ ನಾವು ಸೆಕ್ಯೂರ್ ಮಾಡ್ಕೊಂಡಿದ್ದೀರಿ. ಅರೆಸ್ಟ್ ಪ್ರೊಸೀಜರ್ಸ್ಗಳ ನಡೀತಾ ಇದೆ. ಮೊದಲಿಗೆ ನಮಗೆ ತಿಳಿದು ಬಂದ ವಿಚಾರ ಅಂದರೆ ಏನೋ ದುಡ್ಡಿನ ವಿಚಾರದಲ್ಲಿ ಇದೊಂದು ಕೊಲೆ ಆಗಿದೆ ಅಂತ ನಮಗೆ ಮಾಹಿತಿ ಸಿಕ್ಕಿತ್ತು ಪ್ರಾಥಮಿಕ ತನಿಖೆಯಿಂದ. ಬಟ್ ಇವನ್ನೆಲ್ಲ ವಿಚಾರಣೆ ಮಾಡಿದಾಗ ಇದ್ರ ಮೋಟಿವು ಒಂದು ಹುಡುಗಿ ವಿಚಾರದಲ್ಲಿ ಆಗುತ್ತೆ. ಈ ಮೃತ ವ್ಯಕ್ತಿ ಏನಿದ್ದಾನೆ ಕಾರ್ತಿಕ್ ಅನ್ನೋನು ಪ್ರವೀಣ್ ಅನ್ನೋ ವಿರುದ್ಧ ಈ ಹಿಂದೆ ಒಂದು ಹುಡುಗಿ ವಿಚಾರದಲ್ಲಿ ಗಲಾಟೆ ಮಾಡ್ಕೊತಾರೆ. ಗಲಾಟೆ ಮಾಡ್ಕೊಂಡ ನಂತರ ತದನಂತರದಲ್ಲಿ ಇವನು ಪ್ರವೀಣ್ ಅನ್ನೋವನಿಗೆ ಮೃತ ವ್ಯಕ್ತಿ ಸಾಯಿಸ್ತೀನಿ ಅಂತ 2-3 ಟೈಮ್ ಅವನಿಗೆ ಥ್ರೆಟನ್ ಮಾಡಿರ್ತಾನೆ. ಥ್ರೆಟನ್ ಮಾಡೋ ಉದ್ದೇಶದಿಂದ ಇವನು ಪ್ರವೀಣ್ ನಾನು ಇದೇ ರೀತಿ ಇಟ್ಟರೆ ನನ್ನ ಸಾಯಿಸ್ಬಿಡ್ತಾನೆ ಅಂಥೇಳಿ ಒಂದು ಟೀಮ್ನ ಕಟ್ಕೊಂಡು ಈ ಒಂದು ಕೃತ್ಯನ ಎಸಗಿರ್ತಾರೆ ಅವನು.
ಇವರು ಕೊಲೆ ಮಾಡಿದವರು ಅಂತದ್ದು ಆರು ಜನದ ಹಿನ್ನೆಲೆ ಏನು ಅಂತ ಹೇಳಿ ಸರ್? ಅವ್ರ ಸ್ನೇಹಿತರಾಗಿರ್ತಾರ ಅಥವಾ ಹೇಗೆ ಅಂತ ಹೇಳಿ ಸರ್? ಪರಿಚಯದವರ ಸರ್?
ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿರುವಂಥ ಪ್ರವೀಣ್ ಅನ್ನೋನು ಈ ಹಿಂದೆ ಮೃತ ಯಾರಿದ್ದಾನೆ ಕಾರ್ತಿಕ್ ಅವನ ಜೊತೆನೇ ಇರ್ತಾನೆ, ಅವನಿಗೆ ಡ್ರೈವರಾಗಿ ಕೆಲಸ ಮಾಡ್ತಿರ್ತಾನೆ. ಉಳಿದಂಥ ಆರೋಪಿಗಳು ಎಲ್ಲ 6 ಜನ 7 ಜನ ಆರೋಪಿಗಳು ಏನು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರಲ್ಲೂ ಸಹ ಎಲ್ಲರೂ ಸಹ ಮೈಸೂರು ಸಿಟಿ ನಿವಾಸಿಗಳಾಗಿರ್ತಾರೆ. ಒಂದೇ ಏರಿಯಾದಲ್ಲಿ ಇದ್ದಂಥವ್ರು, ಒಬ್ರಿಗೊಬ್ಬರು ಪರಿಚಯ ಇರುತ್ತೆ ಅವ್ರಿಗೆಲ್ಲರಿಗೂ.
ಈಗ ಆ ಮಹಿಳೆನೂ ಪರಿಚಯಸ್ಥನ ಸರ್? ಅದು ಈ ಪ್ರಕರಣಕ್ಕೆ ಭಾಗಿದಾರ?
ನೋ, ಈ ಮಹಿಳೆನೂ ಪರಿಚಯ ಇದೆ,
ಅಲ್ಲ, ಈ ಪ್ರಕರಣದಲ್ಲಿ ಭಾಗಿದಾರ?
ಭಾಗಿದ್ದಾರೆ.
ನೇರವಾಗಿ ಭಾಗಿ.
ಕೊಲೆಯಾದವನ ಹಿನ್ನೆಲೆ ಏನು ಸರ್?
ಯಾಕೆ ಹೇಗೆ ಹೇಗೆ ಅಂತ ಆತನ
ಕೊಲೆಯಾದಂಥ ಕಾರ್ತಿಕ್ ವಿರುದ್ಧ ರೌಡಿ ಶೀಟ್ರು ಓಪನ್ ಆಗಿದೆ ವರ್ಣಾ ಸ್ಟೇಷನಲ್ಲಿ. ಈತನ ವಿರುದ್ಧ 2 ಪ್ರಕರಣಗಳು ದಾಖಲಾಗಿದೆ. ಒಂದು ಉದಯಗಿರಿನಲ್ಲಿ ಒಂದು 307 ಆಗಿತ್ತು, ವರ್ಣಾದಲ್ಲೂ ಕೂಡ 307 ಆಗಿದೆ. ಅದರಲ್ಲಿ ಇದನ್ನು ಹೊರತುಪಡಿಸಿ ಅವರು ನನ್ನ ತಿಳಿದ ಮಟ್ಟಿಗೆ ಪ್ರಾಥಮಿಕ ತನಿಖೆ ಪ್ರಕಾರ ಅವರು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾಯಿದ್ದ ಅಂತ ತಿಳಿದು ಬಂದಿರುತ್ತೆ ನಮಗೆ ಅದರಲ್ಲಿ.
ಲೈಕ್ ಜೀವಾವಧಿ.
ಸರ್, ಅದು ಲೇಡಿ ಪಾತ್ರ ಏನು ಸರ್? ಇದು ಎಕ್ಸಿಕ್ಯೂಟ್ ಹೇಗೆ ಮಾಡ್ತಾರೆ ಸರ್?
ಅಲ್ಲ, ತನಿಖೆ ಇವಾಗ ತನಿಖೆ ಪ್ರಾರಂಭದಲ್ಲಿರೋದ್ರಿಂದ ಪ್ರತಿಯೊಬ್ಬ ಆರೋಪಿಗಳದ್ದು ಏನು ಪಾತ್ರ, ಯಾವ ರೀತಿ ಕೊಲೆ ನಡೀತು, ಯಾವ ಹಿನ್ನೆಲೆ, ಬ್ಯಾಕ್ಗ್ರೌಂಡ್ ಪ್ರಿಪ್ರೇಷನ್ನು ಇವೆಲ್ಲ ಹೇಳೋಕ್ಕೆ ಬರೋದಿಲ್ಲ. ಇದು ತನಿಖೆ ಹಿತದೃಷ್ಟಿಯಿಂದ ಸ್ವಲ್ಪ ಇದನ್ನು ನಾವು ಗೌಪ್ಯವಾಗಿ ಇಡಬೇಕಾಗುತ್ತೆ. ಬಟ್ ಇವರು 7 ಜನ ಏನು ಇದ್ದಾರೆ ಅವರೆಲ್ಲರೂ ಭಾಗಿಯಾಗಿದ್ದಾರೆ ಅದರಲ್ಲಿ, ಅವರು ಕನ್ಫರ್ಮ್ ಆಗಿದೆ ನಮಗೆ.
ಅಲ್ಲ, ಆ 7 ಜನರು ಕಾರ್ತಿಕ್ಗೆ ಪರಿಚಯ ಸರ್? 7 ಜನ, 7 ಜನ.
7 ಜನ, ಹೌದೌದು ಹೌದು, ಎಸ್ ಪರಿಚಯ ಇದ್ದಾರೆ.
ಓನ್ಲಿ ಪ್ರವೀಣ್ ಮಾತ್ರ.
ಒಂದಲ್ಲ ಒಂದು ರೀತಿ ಇವಾಗ if not close friend ಇಲ್ಲದೆ ಹೋದರೂ ಕೂಡ ಅವ್ನ ಪರಿಚಯ ಇದೆ ಅವ್ರಿಗೆ. ಯಾಕಂದರೆ ಎಲ್ಲರೂ ಒಂದೇ ಒಂದೇ ಏರಿಯಾದ ನಿವಾಸಿಗಳಾಗಿರ್ತಾರೆ.
ಪ್ರವೀಣ್ ಎಷ್ಟು ವರ್ಷದಿಂದ ಇದ್ದ ಸರ್ ಅವ್ರ ಜೊತೆಗೆ ಡ್ರೈವರ್ ಆಗಿ ಕಾರ್ತಿಕ್ ಜೊತೆಗೆ? ಏನಾಗ
ಪ್ರವೀಣ್ ಒಂದು ಸುಮಾರು 5 ರಿಂದ 6 ವರ್ಷ ಅಂತ ಹೇಳ್ತಾರೆ, 5 to 6 years.
ಈಗ ಬೇರೆ ಆಗಿದೆ.
ಇವಾಗ ಬೇರೆ ಆಗಿದೆ. ಹೌದು.
ಸರ್, ಈಗ ಇನ್ಸಿಡೆಂಟ್ ಹೇಗೆ ಆಗಿತ್ತು ಸರ್? ಹೇಗೆ ಘಟನೆ ಆಗಿತ್ತು ಅಂತ ಅಂದ್ರೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದ ಅಥವಾ ಹೇಗೆ ಅಂತ ಆಗಿತ್ತು ಇನ್ಸಿಡೆಂಟ್ ಇದು?
ಇನ್ಸಿಡೆಂಟ್ಗಳು ಇವರು ನಮ್ಮ ವರ್ಣ ಠಾಣಾ ಲಿಮಿಟ್ಸ್ನಲ್ಲಿ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ಮುಂಭಾಗದಲ್ಲಿ ಇದು ಘಟನೆ ನಡೆದಿರ್ತದೆ. ಕಾರ್ತಿಕ್ ಎಂಬ ವ್ಯಕ್ತಿಯಿಂದ ಮಾರಕಾಸ್ತ್ರಗಳಿಂದ ಇವರು ಅಷ್ಟು ಜನ ಸೇರಿಕೊಂಡು ಕೊಚ್ಚಿ ಅವ್ರನ್ನ ಕೊಲೆ ಮಾಡಿರ್ತಾರೆ.
ಅಲ್ಲ ಸರ್, ಅವನ ಆ ಹೋಟ್ಲಲ್ಲಿ ಇದ್ದಾನೆ ಅಂತ ಹೇಗೆ ಗೊತ್ತಾಯ್ತು
ಅಲ್ಲ ಸರ್, ಅಲ್ಲಿ ಯಾವ ಥರ
ಅಲ್ಲ ಅಲ್ಲ, ಪ್ಲಾನ್ ಮಾಡಿದ್ದ,
ಸರ್ ಅವ್ರಿಗೆ?
ಟ್ರ್ಯಾಪ್
ಒಬ್ಬರು
ಕರ್ಸಿದ್ದ?
ಯಾಕೆ ಮಾಡ್ತಾರೆ ಸರ್ ಅವ್ರನ್ನ, ಕಾರ್ತಿಕ್ನ? ಆ ಹೋಟ್ಲಿಗೆ ಯಾಕೆ ಕರೀತಾರೆ?
ಅದೇ ಅಲ್ಲ ರೀ, ಯಾವ ರೀತಿ ಟ್ರ್ಯಾಕ್ ಮಾಡ್ತಾಯಿದ್ರು, ಇವನ್ನ ಯಾವ ರೀತಿ ಫಾಲೋ ಅಪ್ ಮಾಡ್ತಾಯಿದ್ರು, ಯಾರು ಫಾಲೋ ಅಪ್ ಮಾಡ್ತಾಯಿದ್ರು, ಇದೆಲ್ಲನೂ ಕೂಡ ತನಿಖೆಯಲ್ಲಿ ನಡೀತಾ ಇರೋದ್ರಿಂದ ನಾನು ಪಬ್ಲಿಕ್ ಡೊಮೈನಲ್ಲಿ ಇದು ಬಿಡೋಕ್ಕೆ ಬರೋದಿಲ್ಲ. ತನಿಖೆ ಮುಗಿದ ನಂತರ ಬಹುಶಃ ಆಮೇಲೆ ಗೊತ್ತಾಗುತ್ತೆ ನಮಗೆ.
ಅಲ್ಲ ಸರ್, ಅವನು ಅದೇ ಹೋಟ್ಲಲ್ಲಿ ಇದ್ದ ಅಂತ ಹೇಗೆ ಗೊತ್ತಾಯ್ತು ಸರ್ ಅವ್ರಿಗೆ?
ಆರೋಪಿಗಳೆಲ್ಲ ಎಲ್ಲಿದ್ರು ಸರ್? ಆರೋಪಿಗಳೆಲ್ಲ ಇಲ್ಲೇ ಇದ್ರು ಸರ್?
ಆರೋಪಿಗಳ ನಾನು 3 ತಂಡ ರಚನೆ ಮಾಡಿದ್ದೆ. ನಮ್ಮ ಇನ್ಸ್ಪೆಕ್ಟ್ರು, ಸೌತ್ ಇನ್ಸ್ಪೆಕ್ಟ್ರು ಮತ್ತು ಸೌತ್ CPI, Ilvala sub inspector ಮತ್ತು ಜೈಪುರ ಸಬ್ ಇನ್ಸ್ಪೆಕ್ಟ್ರು, ಇವರು ಇಷ್ಟು ಜನನು ಒಂದು ಟೆಕ್ನಿಕಲ್ ಇನ್ಫಾರ್ಮೇಷನ್ ಆ್ಯಂಡ್ ಬೇರೆ ನಮ್ಮ ಇನ್ಫಾರ್ಮೆಂಟಲ್ ಕಡೆಯಿಂದ ಮಾಹಿತಿ ಸಿಕ್ತು ಅವ್ರಿಗೆ.